ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗೌತಮ್ ವೆಂಕಿ. Welcome to Kannada Trading Kathe. ನಾನು ಸ್ಟಾಕ್ ಮಾರ್ಕೆಟಿಗೆ ಬಂದಿದ್ದು ಲಾಭಕ್ಕಾಗಿ ಅಲ್ಲ, ಒಂದು ಫೈನಾನ್ಷಿಯಲ್ ಫ್ರೀಡಮ್ಗೋಸ್ಕರ ಬಂದಿದ್ದು. ಆ ಒಂದು ನಷ್ಟ ಆಗ್ಲಿಕ್ಕೆ ಕಾರಣವಾದಂತಹ 5 ದೊಡ್ಡ ದೊಡ್ಡ ಒಂದು ತಪ್ಪುಗಳು ನನಗೆ ಕಲಿಸಿಕೊಟ್ಟಿರ್ತಕ್ಕಂಥ ಪಾಠಗಳನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಷೇರು ಮಾರುಕಟ್ಟೆ ಅನ್ನೋ ಒಂದು ಸಮುದ್ರದಲ್ಲಿ ತಪ್ಪು ಮಾಡುವಂಥದ್ದು ಸಹಜ. ಹಾಗೆ ನಾನು ಮಾಡಿರ್ತಕ್ಕಂಥ 5 ತಪ್ಪುಗಳು ಯಾವ್ಯಾವು, ಹಾಗೆ ಆ ತಪ್ಪುಗಳು ನನಗೆ ಕಲಿಸಿಕೊಟ್ಟಂತಹ ಮಹತ್ತರವಾದಂತಹ ಪಾಠಗಳು ಯಾವ್ಯಾವು ಎಂಬುದನ್ನ ತಮ್ಮ ಮುಂದೆ ಇವತ್ತು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕಾರಣವಾದಂತಹ ಮೊದಲನೇ ತಪ್ಪು ನೋ Risk management. ಅಂದ್ರೆ ಒಂದು ಟ್ರೇಡ್ ತಗೊಳ್ಬೇಕಾದ್ರೆ ನಾವು ಸ್ಟಾಪ್ ಲಾಸ್ ಅನ್ನ, ಅಂದ್ರೆ ನಾವು ಯಾವ ರೀತಿ ನಾವು ಪ್ರಾಫಿಟ್ನ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ, ಲಾಸ್ ಅನ್ನ ಹಾಗೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಒಂದು Risk management depend ಆಗಿರುತ್ತೆ. ಸ್ಟಾಪ್ ಲಾಸ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಜೋಕ್ ಅಂತ ಅನ್ಕೊಂಡಿದ್ದೆ, ಅದನ್ನ ರೆಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ. ನನ್ನ ಸೈಡ್ ಮೂವ್ ಆಗ್ಬೋದು ಅನ್ನೋ ಒಂದು ದುರಾಲೋಚನೆಯಿಂದ ನಾನು ನಮ್ಮ ಕ್ಯಾಪಿಟಲ್ನ ಸಂಪೂರ್ಣವಾಗಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಕಳ್ಕೊಂಡಿದ್ದೀನಿ ಸ್ನೇಹಿತರೆ. ಇದರಿಂದ ಗೊತ್ತಾಗಿರ್ತಕ್ಕಂಥ ಲೆಸನ್ ಏನಂತಂದ್ರೆ, ರಿಸ್ಕ್ ಫಿಕ್ಸ್ ಮಾಡ್ಕೊಂಡ್ರೆ ಮೈಂಡು ಕಾಮ್ ಆಗಿರುತ್ತೆ. ಮೈಂಡ್ ಕಾಮ್ ಆಗಿತ್ತು ಅಂತಂದ್ರೆ ನಾವು ಯಾವುದೇ ಟ್ರೇಡ್ನ ತಗೊಳ್ತಾ ಹೋದಂದ್ರೆ ಮೈಂಡ್ ಕಾಮ್ ಆಗಿತ್ತು ಅಂದ್ರೆ ಅದು ನಮ್ಮ ಪರವಾಗಿ ಟ್ರೇಡ್ನ ಟಾರ್ಗೆಟ್ನ ಹಿಟ್ ಆಗುವಂತ ಒಂದು ಸನ್ನಿವೇಶಗಳು ಒದಗಿ ಬರ್ತವೆ. ಪ್ರತಿ ಒಂದು ಟ್ರೇಡ್ಗೆ 1% ರಿಸ್ಕ್ ಮಾತ್ರ ನಾನು ನನ್ನ ಕ್ಯಾಪಿಟಲ್ ಇಂದ ನಾನು ತಗೊಳ್ತೀನಿ. ಅದೇ ರೀತಿ you can survive only if you manage your risk. ಅಲ್ಲಿ ಸರ್ವೈವ್ ಆಗಬೇಕು ಅಂತಂದ್ರೆ ನಾವು ಫಸ್ಟ್ ಆಫ್ ಆಲ್ ನಮ್ಮ ಒಂದು Risk management ಅನ್ನ ನಾವು ಫಸ್ಟ್ ಆಫ್ ಆಲ್ ಕಡಾಖಂಡಿತವಾಗಿ ಕಲ್ತಿರ್ಬೇಕಾಗತ್ತೆ. ಮಿಸ್ಟೇಕ್ ನಂಬರ್ 2 ಅಂದ್ರೆ ನನ್ನ ತಪ್ಪು, ಎರಡನೇ ತಪ್ಪು ಏನಂತಂದ್ರೆ Overtrading. Overtrading ನಾನು ತುಂಬಾ ಇದರಿಂದ ಕಲ್ತಿರ್ತಕ್ಕಂಥ ಪಾಠ ನೂರಾರಿದೆ. ಏನಂತಂದ್ರೆ ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನನ್ನ ಕ್ಯಾಪಿಟಲ್ನ 1% ಅಥವಾ 2% ಇವತ್ತಿನ ದಿನ ಪ್ರಾಫಿಟ್ ತೆಗಿಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತವೆ. ಚಾರ್ಟ್ ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಮತ್ತು ಟ್ರೇಡ್ ತಗೋಬೇಕು ತಗೋಬೇಕು ಅಂತ ಅನ್ಸುತ್ತೆ, ಮತ್ತು ಸೆಟಪ್ಸ್ ಬರುತ್ತೇನೋ ಅಂತಂದೇಳಿ. ಬಟ್ ಯಾವಾಗ ನಾವು ಪ್ರತಿ ಬಾರಿನೂ ದಿನಕ್ಕೆ 2 ಅಥವಾ 3ಕ್ಕಿಂತ ಹೆಚ್ಚು ಬಾರಿ ನಾವೇನಾದ್ರೂ ಟ್ರೇಡ್ ತಗೊಂಡಾಗ ಏನಾಗುತ್ತೆ, ನಮ್ಮ ಮೈಂಡು ಕಾಮ್ ಆಗಿರಲ್ಲ. ಮೈಂಡ್ ಸೆಟ್ ಅಲ್ಲಿ ಗ್ಯಾಮ್ಲಿಂಗ್ ಅಂತಕ್ಕಂತಹ ಒಂದು ಹುಚ್ಚು ಭೂತ ಮೈಂಡ್ ಅಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಆ ಒಂದು ಹುಚ್ಚು ಭೂತ ಟ್ರೇಡ್ ಮಾಡು ಟ್ರೇಡ್ ಮಾಡು ಟ್ರೇಡ್ ಮಾಡು ಅಂತ ಅಂತ ಇರುತ್ತೆ. ಆ ಒಂದು ಓವರ್ ಟ್ರೇಡಿಂಗ್ ಅನ್ನ ಕಂಟ್ರೋಲ್ ಮಾಡ್ಕೊಳತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಅದನ್ನ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರೂ ಈ ಒಂದು ತಪ್ಪನ್ನ ಮಾಡ್ಲಿಕ್ಕೆ ಬೇಕು, ಮಾಡೇ ಮಾಡ್ತಾರೆ ಕೂಡ. ಅಂದ್ರೆ ಆ ಒಂದು ತಪ್ಪು ನಿಮ್ ಕಡೆಯಿಂದ ಆಗ್ಬಾರ್ದು. ಓವರ್ ಟ್ರೇಡಿಂಗ್ ಅಂತಕ್ಕಂಥದ್ದು ಇದು ಒಂದು ಹುಚ್ಚು ಭೂತ ಇದ್ದಂಗೆ. ಇದು ಒನ್ ಟೈಮ್ ಏನಾದ್ರೂ ಮೈಗೆ ಏರ್ತು ಅಂತಂದ್ರೆ ಈ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಥವಾ ಇಂಟರ್ಡೇ ಟ್ರೇಡಿಂಗ್ ಅಲ್ಲಿ ನೀವು ಯಾವುದೇ ರೀತಿನೂ ಸರ್ವೈವ್ ಆಗಕ್ಕೆ ಸಾಧ್ಯನೇ ಇಲ್ಲ. ಬರೆದಿಟ್ಕೊಂಡ್ಬಿಡಿ ಇದನ್ನ. ಹಾಗೆ ಒಂದು ಡೇಗೆ 10ರಿಂದ 12 ಟ್ರೇಡು, ಮಾರ್ಕೆಟಿಗೆ ರೆಸ್ಪೆಕ್ಟ್ ಇಲ್ಲದೆ ಆಮೇಲೆ ಫ್ರೀಡಮ್ ಟ್ರೇಡ್ ಮಾಡ್ತಿದ್ದೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಇದ್ದಾಗ. ಹಂಗಾಗಿ ಕ್ಯಾಪಿಟಲ್ನ ನನ್ಗೆ ಉಳಿಸ್ಕೊಳಕ್ಕಾಗ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನಾನು ಲಾಸ್ ಅನ್ನೋ ಒಂದು ಸಮುದ್ರಕ್ಕೆ ಧುಮುಕ್ಬಿಟ್ಟೆ. ಹಾಗೆ ಯಾವಾಗ ಟ್ರೇಡ್ ಮಾಡ್ಬೇಕು, ಯಾವ ಟ್ರೇಡ್ನ ತಗೋಬೇಕು ಅಂತಂದೇಳಿ ಕಲಿಯೋದು ಕೂಡ ಒಂದು ದೊಡ್ಡ ಸ್ಕಿಲ್ಲೇ. ಇದು ನೆನಪಿರ್ಲಿ ಸ್ನೇಹಿತರೆ. ದಿನಕ್ಕೆ ಬರೀ ಎರಡೇ ಎರಡು ಸೆಟಪ್ ಸಿಕ್ಕರೆ ಸಾಕು, peace of mind guaranteed. Over trading ನ ಅವಾಯ್ಡ್ ಮಾಡಿ. ಮಿಸ್ಟೇಕ್ ನಂಬರ್ 3, Emotional revenge trade ಅಂದ್ರೆ ಸ್ಟಾಪ್ ಲಾಸ್ ಹಿಟ್ ಆದ ನೆಕ್ಸ್ಟ್ ಕ್ಯಾಂಡಲ್ ಅಲ್ಲೇ ನಾವು, ಓ ನಾನು ಈ ಸರಿ ಪ್ರೂವ್ ಮಾಡ್ತೀನಿ, ಮತ್ತೆ ನಾನು ಪ್ರಾಫಿಟ್ ನ ಟಾರ್ಗೆಟ್ ನ ನಾನು ಹಿಟ್ ಮಾಡ್ತೀನಿ ಅಂತಕ್ಕಂತಹ ಒಂದು ರಿವೆಂಜ್ ಟ್ರೇಡ್. ಮಾರ್ಕೆಟ್ ತನ್ನದೇ ಆದಂತಹ ವೇಲಿರುತ್ತೆ. ನಾವು ನಮ್ಮ ಮೈಂಡ್ ಸೆಟ್ ರಿವೆಂಜ್ ಟ್ರೇಡ್ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಮೈಂಡ್ ಸೆಟ್ ಅಲ್ಲಿ ಬಂದಾದಾಗ ನಾವು ಮಾರ್ಕೆಟ್ ಅಗೇನೆಸ್ಟ್ ಟ್ರೆಂಡ್ ನ ನಾವು ಫಾಲೋ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ರಿವೆಂಜ್ ಟ್ರೇಡ್ ನ ಅವಾಯ್ಡ್ ಮಾಡಿ. ಓವರ್ ಟ್ರೇಡಿಂಗ್ ನ ಅಥವಾ ಎಮೋಷನಲ್ ಟ್ರೇಡಿಂಗ್ ಅನ್ನ ನಾವು ಏನು ಕಂಟ್ರೋಲ್ ಮಾಡಿದ್ದೇ ನಿಜ ಆಯ್ತು. ಇದು ಕಾಮ್ ಆಗೋದಕ್ಕೆ ಪ್ಲಾನ್ ಮೇಲೆ ಟ್ರಸ್ಟ್ ಇರಬೇಕು, ಈಗೋ ಮೇಲೆಲ್ಲ. ಇದು ನೆನಪಿರ್ಲಿ. ಓವರ್ ಟ್ರೇಡಿಂಗ್ ನ ಅಥವಾ ಎಮೋಷನಲ್ ಟ್ರೇಡಿಂಗ್ ಅನ್ನ ನಾವು ಏನು ಕಂಟ್ರೋಲ್ ಮಾಡಿದ್ದೇ ನಿಜ ಆಯ್ತು ಅಂತಂದ್ರೆ ಈ ಒಂದು ಸಮುದ್ರದಲ್ಲಿ ನಾವು ಆರಾಮಾಗಿ ಈಜಾಡ್ಕೊಂಡು ಹೊರಗಡೆ ಬಂದು ಸರ್ವೈವ್ ಆಗ್ಬೋದು. Mistake number 4, blind following. ಅಂದ್ರೆ ಯೂಟ್ಯೂಬ್ ಚಾನಲ್ಸು ಹಾಗೆ ಟೆಲಿಗ್ರಾಮ್ ಚಾನಲ್ಸು ಇದರಲ್ಲೆಲ್ಲ ಕಾಲ್ಸ್ ಕೊಡ್ತಿರ್ತಾರೆ. ಅವ್ರನ್ನೆಲ್ಲ ಬ್ಲೈಂಡ್ ಆಗಿ ಯಾವುದೋ ಒಂದು ಸೆಟಪ್ಸ್ ಹೇಳ್ಕೊಡ್ತಾರೆ, ಯಾವುದೋ ಒಂದು ಇಂಡಿಕೇಟರ್ಸ್ ಹೇಳ್ಕೊಡ್ತಾರೆ, ಯಾವುದೋ ಒಂದು ಬ್ಲೈಂಡ್ ಆಗಿ ನಂಬಿಡೋದು, ಅವ್ರು ಹೇಳಿರ್ತಕ್ಕಂಥ ಟ್ರೇಡ್ನ ತಗೊಂಡ್ಬಿಡೋದು. ಸೊ ನಾನು ಕೂಡ ಬ್ಲೈಂಡ್ ಆಗಿ ಒಂದು ಕಾಲ್ಸ್ನ ನಾನು ಕೂಡ ನಂಬಿ ಸ್ಟಾರ್ಟಿಂಗ್ ಇನ್ನೊಬ್ರನ್ನ ನಾನು ಫಾಲೋ ಮಾಡಿ ನಾನು ಕೂಡ ಒಂದು 1 ಲ್ಯಾಕ್ ಕ್ಯಾಪಿಟಲ್ನ ನಾನು ಮೈನಸ್ ಮಾಡ್ಕೊಂಡಿದ್ದೀನಿ. ಸೊ ಪ್ರಾಫಿಟ್ ಬಂದಾಗ ಓಕೆ, ಅವ್ರ ಕಡೆಯಿಂದ ಅವ್ರಿಗೆ ಕಾಲ್ಸ್ ಕೊಟ್ಟಾಗ ಪ್ರಾಫಿಟ್ ಬಂದಾಗ ಓಕೆ, ನಾವು ಅವ್ರಿಗೆ ಪ್ರಾಫಿಟ್ ಬಂದಿದೆ ಅಂತಂದೇಳಿ ಓಕೆ ಬ್ರೋ ಪ್ರಾಫಿಟ್ ಬಂದಿದೆ thank you ಅಂತಂದೇಳಿ thanks ಹೇಳಲಿಕ್ಕಿರ್ತಾರೆ. ಬಟ್ ಅದೇ ಸ್ಟಾಪ್ ಲಾಸ್ ಹಿಟ್ ಆಯ್ತು ಅಂದಾಗ ನಾವು ಬ್ಲೇಮ್ ಮಾಡೋಕೆ ಅವ್ರು ಯಾರೂ ಇರೋದಿಲ್ಲ. ಸೊ ಅವ್ರ ಸೆಟಪ್ಸ್ನ ಅವ್ರ ಪ್ರಕಾರವಾಗಿ ಅವ್ರ ಸ್ಟ್ರಾಟಜಿ ಪ್ರಕಾರವಾಗಿ ಅವರು ಕರೆಕ್ಟಾಗಿ ಹೇಳಿರ್ತಾರೆ. ಬಟ್ ನಾವು ಅದನ್ನ ಮಿಸ್ಟೇಕ್ ಮಾಡ್ಕೊಂಡಿರ್ತೀವಿ. ನಮ್ಗೆ ಯಾವುದೋ ಒಂದು ರೀತಿಲಿ ಮಿಸ್ಟೇಕ್ ಆಗಿರುತ್ತೆ, ಯಾಕಂದ್ರೆ ನಮ್ಗೆ ಮಾರ್ಕೆಟ್ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಸೊ ಇನ್ನೊಬ್ರು ನಂಬೋದು ಅಷ್ಟು ಸರಿಯಲ್ಲ. So avoid the blind following. ಹಾಗೇನೆ ಸ್ಟ್ರಾಟಜಿ ಅರ್ಥ ಆಗಿಲ್ಲ ಅಂತಂದ್ರೆ ಸ್ಟೆಬಿಲಿಟಿ ಅಂತೂ ದೇವರಾಣೆಗೂ ಬರಕ್ ಸಾಧ್ಯನೇ ಇಲ್ಲ. ಸ್ಟಡಿ ಮಾಡಿ, ಅಬ್ಸರ್ವ್ ಮಾಡಿ, ಸೆಟಪ್ನ ನಿಮಗೆ ಟ್ರೈಲರ್ ಮಾಡ್ಕೊಳ್ಳಿ. ಮಿಸ್ಟೇಕ್ ನಂಬರ್ 5, ನೋ ಜರ್ನಲ್ ಅಥವಾ ನೋಟ್ಸ್ ಅನ್ನ ಮಾಡದೇ ಇರ್ತಕ್ಕಂಥದ್ದು. ಅಂದ್ರೆ ನಾವೊಂದು ಪ್ರತಿ ಒಂದು ಟ್ರೇಡನ್ನು ನಾವು ಏನಕ್ಕೆ ತಗಂತಿದ್ದೀವಿ, ಮಾರ್ಕೆಟ್ ಸೆಂಟಿಮೆಂಟ್ಸ್ ಏನಿತ್ತು, ಮಾರ್ಕೆಟ್ ಯಾವ ರೀತಿ ಮೂವ್ ಆಗ್ತಿತ್ತು, ಮಾರ್ಕೆಟ್ ಟ್ರೆಂಡ್ ಏನಿತ್ತು, ಇದನ್ನ ಎಲ್ಲದನ್ನೂ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕಂದ್ರೆ ನೆಕ್ಸ್ಟ್ ಅದೇ ಸೆಟಪ್ಸ್ ಬಂದಾಗ ಆ ಸೆಟಪ್ಸ್ ಮೇಲೆ ನಾವು ನಂಬಿಕೆಯನ್ನ ಇಡ್ಬೇಕೋ ಬೇಡವಾ ಅಂತಂದೇಳಿ ಗೊತ್ತಾಗೋದು ನಾವು ಜರ್ನಲ್ನ ಸ್ಟಾರ್ಟ್ ಮಾಡಿದಾಗ. ಸೊ ನಾವು ಯಾವುದೇ ಟ್ರೇಡ್ನ ತಗೊಳ್ಳಿ, ನಾವು ಏನಕ್ಕೆ ಟ್ರೇಡ್ ತಗೊಂಡ್ವಿ, ಮಾರ್ಕೆಟ್ ಸೆಂಟಿಮೆಂಟ್ ಏನಿತ್ತು, ಮಾರ್ಕೆಟ್ ಟ್ರೆಂಡ್ ಏನಿತ್ತು, ಅಥವಾ ನಮ್ಮ ಮೈಂಡ್ ಸೆಟ್ ಯಾವ ರೀತಿ ಆ ಟೈಮಲ್ಲಿ ವರ್ಕ್ ಆಗ್ತಿತ್ತು, ಎಮೋಷನ್ ಯಾವ ರೀತಿ ಪ್ಲೇ ಆಗ್ತಿತ್ತು ಅನ್ನೋದನ್ನ ಪ್ರತಿಯೊಂದನ್ನು ಸಮೇತನು ನೀವು ಜರ್ನಲ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಆ ಒಂದು ಜರ್ನಲ್ ನಮಗೆ ಒಂಥರ ಮಿರರ್ ಇದ್ದಾಗೆ, ನಮ್ಮ ಮುಖನ ನಾವು ಮಿರರಲ್ಲಿ ನೋಡ್ಕೊಂಡಾಗ ನಮಗೆ ಎಷ್ಟು ಕ್ಲಾರಿಟಿಯಾಗಿ ನಮ್ಮ ಒಂದು ಮುಖ ಕಾಣಿಸುತ್ತೋ ಅದೇ ರೀತಿನೇ ನಮಗೆ ಮಿರರ್ ಆಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಅದೇ ಸೆಟಪ್ಸ್ ಬಂದಾಗ ನಾವು ಅದನ್ನ ಜರ್ನಲ್ ತೆಗೆದು ನೋಡಿದಾಗ ನಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೋ, ಈ ಸೆಟಪ್ಸ್ ಬಂದಾಗ ಈ ರೀತಿ ಇತ್ತು, ಎಮೋಷನ್ ಈ ರೀತಿ ಪ್ಲೇ ಆಗ್ತಾ ಇತ್ತು, ಈ ರೀತಿ ನಮಗೆ ಕಾಮ್ ಆಗಿರುತ್ತೆ ಅಂದ್ರೆ ಆ ಒಂದು ಸೆಟಪ್ಸ್ ಮೇಲೆ ನಿಮಗೆ ನಂಬಿಕೆ ಬರುತ್ತೆ.
ಸೊ ಇದರಿಂದ ನೀವು ಆರಾಮ್ಸೆಯಾಗಿ ಟ್ರೇಡ್ನ ನೀವು ತಗೋಬೋದು. ಪ್ರತಿಯೊಂದು ಎಂಟ್ರಿ, ರೀಸನ್, ಎಮೋಷನ್ ಎಲ್ಲ ಬರಿಬೇಕು. ಸೊ ನಾವು ಅದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಅದನ್ನ ನೀವು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ, ಲಾಸಿಂದ ಹೊರಬನ್ನಿ ಸ್ನೇಹಿತರೆ. ಸೊ ಈ 5 ತಪ್ಪುಗಳು ಪ್ರಾಫಿಟ್ ಅನ್ನೋ ಒಂದು ಸಮುದ್ರಕ್ಕಿಂತ ಲಾಸ್ ಅನ್ನೋ ಒಂದು ಸಮುದ್ರಕ್ಕೆ ನನ್ನನ್ನು ತಳ್ಳಿದ್ದು ಇದೇ 5 ತಪ್ಪುಗಳು. ಸೊ ಈ 5 ತಪ್ಪುಗಳನ್ನು ಅವಾಯ್ಡ್ ಮಾಡಿ. ಹಾಗೆ ಮಾರ್ಕೆಟ್ ಯಾವತ್ತೂ ನಮ್ಮ ವಿರುದ್ಧ ಇರಲ್ಲ, ನಾವೇ ಮಾರ್ಕೆಟ್ ವಿರುದ್ಧ ಹೋರಾಡ್ತಿರ್ತೀವಿ. ಸೊ ಅದನ್ನು ನಾವು ತಿಳ್ಕೊಳ್ತಕ್ಕಂಥದ್ದು ಸ್ವಲ್ಪ ಲೇಟ್ ಆಗ್ಬೋದಷ್ಟೇ. ಆ ತಪ್ಪನ್ನ, ನಾನು ಮಾಡಿರ್ತಕ್ಕಂಥ ತಪ್ಪನ್ನ ನೀವು ಮಾಡೋಕೆ ಹೋಗ್ಬೇಡಿ. ಇಷ್ಟೆಲ್ಲ ಕಲಿಯೋಕೆ ಹೆಚ್ಚು ಕಮ್ಮಿ 1 ವರ್ಷ ಅಥವಾ 6 ಮಂತ್ಸ್ ಟೈಮ್ ಬೇಕಾಗುತ್ತೆ. ಸೊ ಆ ಟೈಮನ್ನು ನೀವು ಉಳಿಸಿ ಆದಷ್ಟು ಬೇಗ 6 ಮಂತ್ಸ್ ಬಿಗಿನ್ನೇ ನೀವು ಪ್ರಾಫಿಟ್ಗೆ ಒಂದು ಹಾಗೆ ಇನ್ನೊಂದು ಡಿಸಿಪ್ಲಿನು ಹಾಗೆ ಪೇಷನ್ಸ್ ಇದ್ದರೆ ಪ್ರಾಫಿಟ್ಟು ಯಾವಾಗಲೂ ಕೂಡ ನಮ್ಮನ್ನು ಫಾಲೋ ಮಾಡುತ್ತೆ. ಸೊ ರಿಸ್ಕ್ನ ಲರ್ನ್ ಮಾಡೋದು, ಲಾಸ್ನ ಅಕ್ಸೆಪ್ಟ್ ಮಾಡೋದು, ಇವೆಲ್ಲವೂ ಕೂಡ ಟ್ರೇಡ್ನ ಒಂದು ಮೆಚುರಿಟಿ ಟೆಸ್ಟ್ ಆಗಿರುತ್ತೆ ಸ್ನೇಹಿತರೆ. ಇದೇ ಥರ ಹೆಚ್ಚಿನ ಸ್ಟಾಕ್ ಮಾರ್ಕೆಟ್ನ ಕಂಟೆಂಟ್ಸ್ಗಳ ಬಗ್ಗೆ ಈ ಅಕೌಂಟ್ನ ಫಾಲೋ ಮಾಡಿ. ನಿಮಗೆ ಆದಷ್ಟು ಬೇಗನೆ beginners to Advance level ನಾನು ಎಲ್ಲ ಸೆಟಪ್ಸ್ನ ನಾನು ಡೈಲಿ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ತಮಗೆಲ್ಲ ಉಪಯೋಗ ಆಗಿದೆ ಅಂತ ಅನ್ಕೊಂತೀನಿ. ಉಪಯೋಗ ಏನಾರು ಆಗಿತ್ತು ಆದರೆ Risk First ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದೇ beginners to Advance level ಪ್ರತಿಯೊಂದು ಸ್ಟೇಜ್ ಬಗ್ಗೆನೂ ತಮಗೆ ಪ್ರತಿದಿನನೂ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಂಗಾಗಿ ಈ ಒಂದು ಯೂಟ್ಯೂಬ್ ಚಾನಲನ್ನು Subscribe ಮಾಡ್ಕೊಳ್ಳಿ. ಹಾಗೆ ಧನ್ಯವಾದಗಳು ಎಲ್ಲರಿಗೂ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೆನಪಿರಲಿ, ಇದು Kannada Trading Kathe.